Hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋ ಇಷ್ಟ ಇರೋ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋ ಮಾತ್ರ ಮರಿಬೇಡಿ. ಇವತ್ತೇನು ಅಂತ ಹೇಳಿದ್ರೆ, ಇವತ್ತು ರಾಖಿ ಹಬ್ಬ. ಸೊ ಇವತ್ತು ಅಣ್ಣಂದ್ರಿಗೆ ತಮ್ಮಂದ್ರಿಗೆ ರಾಖಿ ಕಟ್ಟಿ ಸಿಹಿ ತಿನ್ನಿಸಿ ಒಂದು ಸೆಲೆಬ್ರೇಷನ್ ಮಾಡುವಂಥ ಒಂದು ಡೇ ಆಗಿದೆ. ಸೊ ಹಾಗಾಗಿ ಇವತ್ತು ನಾನು ಕೂಡ ರಾಖಿ ಕಟ್ಟೋಕ್ಕೆ ಅಂತ ಅಣ್ಣ ತಮ್ಮ ಇಬ್ಬರು ಬಂದಿದ್ದಾರೆ. ಸೊ ಅವ್ರಿಗೆ ರಾಖಿ ಕಟ್ಟಬೇಕು. ಆ್ಯಕ್ಚುಲಿ ಅವ್ರು ಬಂದಿದ್ದು ಲೇಟ್ ಆಗೋಯಿತು, ಸಂಜೆ 7 ಗಂಟೆ 8 ಗಂಟೆ ಆಗ್ಬಿಟ್ಟಿತ್ತು ಬಂದಾಗ ಅವರು. ಸೊ ಅವರಿಗೆ ಅಂತ ಹೇಳಿ ನಾನು ಪಾಯಸ ಮಾಡ್ತಾಯಿದ್ದೆ. ಅಂದರೆ ಸಾಬುದಾನ ಬರುತ್ತಲ್ಲ, ಸೊ ಅದನ್ನು ಅದು ಮತ್ತು ಶಾವಿಗೆ ಎರಡು ಮಿಕ್ಸ್ ಮಾಡಿ ಪಾಯಸ ಮಾಡಿದೆ. ಮತ್ತು ಪಕೋಡ ಕೂಡ ಮಾಡಿದೆ. ಮಾಡ್ತಾಯಿದ್ದೆ. ಅವರು ಲೇಟಾಗುತ್ತೆ, ಬೇಗ ಹೋಗಬೇಕು ಹೋಗಬೇಕು ಅಂತ ಹೇಳ್ತಿದ್ರು. ಸೊ ನಾನು ಬೇಗನೆ ಮಾಡ್ತಾಯಿದ್ದೆ. ಇನ್ನು ಇವರಿಬ್ಬರು ಮಾತ್ರ ಬಂದಿದ್ದಾರೆ, ಇನ್ನು ಬಿಗ್ ಬ್ರದರ್ಸ್ ಇನ್ನು ಇಬ್ಬರಿದ್ದಾರೆ. ಸೊ ಅವ್ರು ಬರೋದು ಲೇಟಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವರಿಬ್ಬರು ಫಸ್ಟ್ ಬಂದ್ರಲ್ಲ ಅಂತೇಳಿ ಇವ್ರಿಗೆ ನಾನು ಬೇಗನೆ ಶಾವಿಗೆ ಮಾಡಿ, ಸೊ ಅದಕ್ಕೆ ನಾನು ಪಕೋಡ ಮಾಡಿ ಕೊಡೋಣ ಅಂತ ಮಾಡ್ತಾಯಿದ್ದೆ. ಅವರಿಗೆ ಅಂತಲೇ ಪ್ರಿಪೇರ್ ಮಾಡಿದ್ದು. 4 ಜನ ಬರ್ತಾರೆ ಅಣ್ಣಂದರು ಅಂತ ಗೊತ್ತಿತ್ತು. ಸೊ 3 ಜನ ಅಣ್ಣಂದರು, ಒಬ್ಬ ತಮ್ಮ. ಸೊ ಅವ್ರಿಗೋಸ್ಕರ ಅಂತಲೇ ಮಾಡಿ ಇಟ್ಟಿದ್ದೆ ನಾನು, ಪಕೋಡ ಮಾಡಿ ಮತ್ತು ಪಾಯಸ ಕೂಡ ಮಾಡಿ ಇಟ್ಟಿದ್ದೆ. ಸೊ ಇನ್ನೇನು ಅವ್ರು ಹೋಗ್ಬೇಕು ಹೋಗಬೇಕು ಅಂತಿದ್ರಲ್ಲ ಅಂತೇಳಿ, ಸೊ ರಾಖಿ ಕಟ್ಟು ಬೇಗ, ನಾನಂದರೆ ಬೇರೆ ಇನ್ನೂ ತಂಗಿ ಕರಿತಾ ಇದ್ಲು, ಸೊ ಅಲ್ಲಿಗೆ ಹೋಗಬೇಕು ಅಂತೇಳಿ ರಾಖಿ ಕಟ್ಟು ಬೇಗ ಅಂತೇಳಿ. ಅವ್ರ ಹೆಸ್ರು ಬಂದು ರಾಕೇಶ್ ಅಂತ, ನಾವು ಶಾರ್ಟಾಗಿ ರಾಕಿ ರಾಕಿ ಬಾಯ್ ಅಂತ ಕರಿತೀವಿ. ಸೊ ರಾಖಿ ಅಣ್ಣಂಗೆ ನಾನಿವತ್ತು ರಾಖಿ ಕಟ್ತಾ ಇದ್ದೀನಿ. <laughs> ಹೆಂಗಿದೆ ನೋಡಿ ಸೆಂಟೆನ್ಸು, ಅಂದರೆ ಅವ್ರ ಹೆಸರು ಕೂಡ ರಾಖಿ, ನಾನು ಕೂಡ ರಾಖಿ ಕಟ್ತಾ ಇದ್ದೀನಿ. ಸೊ ನಾನು ಲಾಸ್ಟ್ ಇಯರ್ ನಾನು ಕಟ್ಟಿರಲಿಲ್ಲ ಅಣ್ಣಂಗೆ, ಮಿಸ್ ಆಗಿತ್ತು, ಲಾಸ್ಟ್ ಇಯರ್ ಕಟ್ಟೋಕ್ಕಾಗಲಿಲ್ಲ. ಈ ವರ್ಷ ಕಟ್ಟಿದೆ. ಸೊ ಇವ್ರ ತಮ್ಮನೇ ಅವರು. ಸೊ ಅವನ ತಮ್ಮ, ಇವ್ರ ಅಣ್ಣ. ಫಸ್ಟು ಅಣ್ಣಂಗೆ ಕಟ್ಬಿಟ್ಟು ಆಮೇಲೆ ತಾವು ತಮ್ಮಂಗೆ ಕಟ್ಟಿದೆ. ಇವರಿಬ್ಬರು ಈ ಸರಿನೇ ನನ್ನ ಕೈಲಿ ಕಟ್ಸ್ಕೊಂಡಿರೋದು, ಲಾಸ್ಟ್ ಟೈಮೆಲ್ಲ ಸಿಕ್ಕಿರಲಿಲ್ಲ. ಸೊ ಲಾಸ್ಟ್ ಇಯರ್ ಕಟ್ಸ್ಕೊಂಡಿದ್ದು ಅಣ್ಣಂದರು ಈ ಸರಿ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇನ್ನು ಇವ್ರು ಬಂದ್ರಲ್ಲ ಅಂತೇಳಿ ಇವರು ಕಟ್ತಾಯಿದ್ದೆ. ಅವ್ರು ಬರೋದು ಕೆಲಸ ಇರುತ್ತೆ, ಸೊ ಹಂಗಾಗಿ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ ಅಂತ ಇಬ್ಬರು ಹೇಳಿದ್ರು. ಹಾಗಾಗಿ ನಾನು ಇವ್ರಿಗೆ ಕಟ್ಬಿಡೋಣ ಅಂತ ಕಟ್ತಾಯಿದ್ದೆ. ಸೊ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ರಾಖಿ ಕಟ್ಟಿದ್ದು ನಮ್ಮ ರಾಖಿ ಅಣ್ಣ ಮತ್ತು ಅವ್ರ ತಮ್ಮಂಗೋಸ್ಕರ, ಒಬ್ಬರು ಅಣ್ಣ ಒಬ್ಬರು ತಮ್ಮಂಗೋಸ್ಕರ ಕಟ್ಟಿದ್ದು. ನಾನು ರಾಖಿ ಕಟ್ತೀನಿ ಅಂತ ಅಂದ್ಬಿಟ್ಟು ನನಗೋಸ್ಕರ ಅಣ್ಣ ಗಿಫ್ಟ್ ತೊಗೊಬಂದಿದ್ರು. <laughs> ಸೊ ಅದು ಯಾವ ಗಿಫ್ಟ್ ಅಂತ ಓಪನ್ ಮಾಡು ಓಪನ್ ಮಾಡು, ಅಲ್ಲೇ ಓಪನ್ ಮಾಡು ನನ್ನ ಮುಂದೆನೇ ಅಂತ ಹೇಳ್ದಿದ್ರು. ಸೊ ಓಪನ್ ಮಾಡಿದೆ, ನನಗೆ ಕೂಡ ಇಷ್ಟ ಆಯಿತು ಗಿಫ್ಟು. ಸೊ ಚೆನ್ನಾಗಿತ್ತು. ತೋರಿಸ್ತೀನಿ ನಾನು ನಿಮಗೆ ಏನು ಅಂತ ಹೇಳಿ.
ಓಪನ್ ಮಾಡೋರ್ಗೂ ಬಿಡಲಿಲ್ಲ ಅಣ್ಣ. ಅದನ್ನು ಗಿಫ್ಟ್ ಬೇರೆ ಪ್ಯಾಕ್ ಬೇರೆ ಮಾಡಿಸ್ಕೊಂಡು ಬಂದು ಹಂಗೆ ಕೊಟ್ಟಿದ್ರೆ ಆಗೋಗ್ತಿತ್ತು. ಅದನ್ನು ಬೇರೆ ಪ್ಯಾಕ್ ಮಾಡಿಸ್ಕೊಂಡು ಗಿಫ್ಟ್ದೆಲ್ಲ ಬಂದಿತ್ತು. ಸೊ ಅಲ್ಲಿ ನೋಡ್ತಿರ್ಬೋದು ಬ್ಯಾಂಗಲ್ಸು ಚೆನ್ನಾಗಿದೆ, ಲಕ್ಷ್ಮಿ ಬ್ಯಾಂಗಲು ನನಗಿಷ್ಟ ಆಯಿತು. ಸೊ ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತೀನಲ್ಲ ಅದೇ ಬಳೆ, ಅಂದರೆ 6 ಬಳೆ ಇದೆ. ಅದು ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಾನು ನಾರ್ಮಲ್ ಬಳೆ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅದು ಈ ಥರ ಸೆಂಟ್ರಲ್ಗೆ ಹಾಕೊಳ್ಳೋ ಬಳೆ ಇದ್ದು ಬ್ಯಾಂಗಲ್ಸು. ಸೊ ಅಂದರೆ ಅಣ್ಣ ಹೇಳಿದ ನನಗೆ, ಹೆಣ್ಮಕ್ಳಿಗೆ ಬಳೆನೇ ಇಲ್ವಾ ಇಷ್ಟ ಆಗೋದು ಅಂತ ಹೇಳ್ಬಿಟ್ಟು. ಸೊ ನನಗೆ <laughs> ಬ್ಯಾಂಗಲ್ ಕೊಡಿಸ್ತು. ಅಂದರೆ ರಾಖಿ ನಾನು ಕಟ್ಟಿದ್ದಕ್ಕೆ ರಾಖಿ ಅಣ್ಣಂಗೆ ಏನೋ ಒಂದು ಸರ್ಪ್ರೈಸಾಗಿ ಒಂದು ಗಿಫ್ಟ್ ಥರ ನನಗೆ ಬ್ಯಾಂಗಲ್ ಕೊಡಿಸ್ತು. ಸೊ ಹಾಕ್ಕೊಂಡೆ, ಖುಷಿ ಆಯಿತು. ನಾನು ಖುಷಿ ಪಟ್ಟಿದ್ದು ನೋಡಿ, ಸೊ ಅಣ್ಣಂಗೂ ಖುಷಿ ಆಯಿತು. ಇಷ್ಟ ಆಯ್ತವ ಇಷ್ಟ ಆಯ್ತವ ಅಂತ ಅಷ್ಟೊಂದು ಸರಿ ಕೇಳ್ತು. ಹ್ಞೂ ಇಷ್ಟ ಆಯಿತು ಅಣ್ಣ ಅಂತ ಹೇಳಿದೆ. ಸೊ ಖುಷಿ ಆಯಿತು. ಸೊ ನಾನು ಅಂದ್ಕೊಂಡಿದ್ದಿದ್ದು ಇವರಿಬ್ಬರು ಮತ್ತು ನಮ್ಮ ಹರೀಶ್ ಬ್ರೋ ಮತ್ತು ನಮ್ಮ ಸ್ವಾಮಿ ಅಣ್ಣ ಅವರೆಲ್ಲ ಬಂದಮೇಲೆ ಒಟ್ಟಿಗೆ ಕೂರಿಸಿ ರಾಖಿ ಕಟ್ಟೋಣ ಅಂತ ನಾನು ಅಂದ್ಕೊಂಡಿದ್ದೆ.
ನನಗೂ
ಬಟ್ ಅವರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದರು. ಸೊ ಒಂದೇ ಸರಿ ಆ ರಾಖಿ ಕಟ್ಟೋಕ್ಕಾಗಲಿಲ್ಲ. ಇವರಿಬ್ಬರು ಫಸ್ಟ್ ಬಂದರು, ಆಮೇಲೆ ನಮ್ಮ ಹರೀಶ್ ಬ್ರೋ ಬಂದರು. ಸೊ ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ.
ಇವತ್ತು ರಕ್ಷಾಬಂಧನ ಅಲ್ವಾ, ಅದಕ್ಕೆ ಅಣ್ಣ ತಮ್ಮ ಅಣ್ಣ ತಮ್ಮ ಎಲ್ಲ ಬಂದಿದ್ರು.
ಇನ್ನು ನಮ್ಮ ಸ್ವಾಮಿ ಅಣ್ಣ ಅವರು ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅಷ್ಟರೊಳಗಡೆ ಇವರು ಇನ್ನೇನು ರಾಖಿ ಎಲ್ಲ ಕಟ್ಟಾಯ್ತಲ್ಲ ಅಂತ ಹೇಳಿ ಹೊರಡ್ತಾ ಇದ್ರು.
ಸೊ ನಾನು ರಾಖಿ ಕಟ್ಟೆ, ಅಣ್ಣ ಇಬ್ರಿಗೂ ತಮ್ಮನಿಗೂ ಕೊಡ್ತು.
ಅಷ್ಟರೊಳಗೆ ನಾವು ಒಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ವೀಡಿಯೋಸು.
ಚೆನ್ನಾಗಿದೆ ಅಲ್ವಾ? ನನಗೆ ಇಷ್ಟ ಆಯಿತು ಬಳೆ. ಸೊ ತಂಗಿ ಬಗ್ಗೆ ಎರಡು ಮಾತು ಹೇಳ್ಬೇಕಣ್ಣ.
ನನ್ನ ತಂಗಿ ಯಾವತ್ತೂ 100 ವರ್ಷ ಚೆನ್ನಾಗಿರಲಿ. ಅವಳು ಯಾವಾಗಲೂ ಯಾರಿಗೂ ಏನು ಮಾತಾಡಿಲ್ಲ, ಯಾವತ್ತೂ ಅವಳು ಚೆನ್ನಾಗಿರ್ಬೇಕು.
ಹಾಂ.
ಬಂದು ಮನೆಯವ್ರಿಗೆ ಬಂದವ್ರಿಗೆಲ್ಲರೂ ಅನ್ನ ಹಾಕ್ತಾ ಇರ್ತಾಳೆ, ಅದೇ ನನಗೆ ಖುಷಿ.
ಹಾಂ.
ಅದಕ್ಕೆ ಇವತ್ತು ಕರೆದ ತಕ್ಷಣ ಮನೆಗೆ ಬಂದೆ, ರಾಖಿ ಕಟ್ಟಿಸ್ಕೊಂಡೆ.
ಹ್ಞೂ.
ಫ್ರೆಂಡ್ಸ್ ಇಷ್ಟ.
ಅಣ್ಣ ಸ್ವಲ್ಪ ಜಾಲಿ ಜಾಲಿ ಮನುಷ್ಯ ಅವನು.
ಜಾಲಿ ಜಾಲಿ ಇಲ್ಲದೆ ಆದ್ಮೇಲೆ ಖಾಲಿ.
ಸೊ.